Bigg Boss Kannada season 11 ಆರಂಭವಾಗಿದ್ದು, ಹಿಂದೂ ಪರ ಸಂಘಟನೆಯ ಹೋರಾಟಗಾರ್ತಿ ಎಂದೇ ಖ್ಯಾತಿ ಪಡೆದಿರುವ ಚೈತ್ರ ಕುಂದಾಪುರ ಕೂಡ ಸ್ಪರ್ಧಿಯಾಗಿ ಭಾಗವಹಿಸಿದ್ದಾರೆ. ಚೈತ್ರ ಕುಂದಾಪುರ ಅವರನ್ನ ಬಿಗ್ ಬಾಸ್ ಮನೆಯಿಂದ ಹೊರಕಳಿಸುವಂತೆ ಕಲರ್ಸ್ ಕನ್ನಡ ಚಾನಲ್ಗೆ ನೋಟಿಸ್ ನೀಡಲಾಗಿದೆ. ಅಷ್ಟಕ್ಕೂ ಆ ನೋಟಿಸ್ನಲ್ಲೇನಿದೆ? ಚೈತ್ರ ಕುಂದಾಪುರ ಅವರನ್ನ ಬಿಗ್ ಬಾಸ್ ಮನೆಯಿಂದ ಆಚೆ ಕಳಿಸ್ತಾರಾ? ಪ್ರತಿಯೊಂದು ವಿಚಾರವನ್ನ ತಿಳಿಸ್ಕೊಡ್ತೇನೆ ವೀಕ್ಷಕರೇ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ವಕೀಲರೊಬ್ಬರು ಸುದ್ದಿಗೋಷ್ಠಿಯನ್ನ ನಡೆಸಿ ಚೈತ್ರ ಕುಂದಾಪುರ ಅವರನ್ನ ಬಿಗ್ ಬಾಸ್ ಮನೆಯಿಂದ ಹೊರಗೆ ಕಳಿಸುವಂತೆ ತಿಳಿಸಿದ್ದಾರೆ. ಮಾನವೀಯ ಮೌಲ್ಯ ಸಾಧನೆಗಳನ್ನ ಮಾಡಿದ ವ್ಯಕ್ತಿಗಳನ್ನ ಸ್ಪರ್ಧಿಯನ್ನಾಗಿ ಮಾಡಿ ಜನರಿಗೆ ಸಂದೇಶ ನೀಡಬೇಕಾಗಿರುವ ವಾಹಿನಿ ಚೈತ್ರ ಕುಂದಾಪುರ ಅವಳಂತಹ ಆರೋಪಿಯನ್ನ ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಯನ್ನಾಗಿ ಮಾಡುವ ಮೂಲಕ ಸಮಾಜಕ್ಕೆ, ಜನರಿಗೆ ಯಾವ ಸಂದೇಶ ನೀಡಲು ಹೊರಟಿದ್ದೀರಿ ಎಂದು ಪ್ರಶ್ನಿಸಿದ್ದಾರೆ. ಚೈತ್ರ ಕುಂದಾಪುರ ವಿರುದ್ಧ ಈಗಾಗಲೇ 11 ಕೇಸುಗಳಿವೆ. ಗಲಾಟೆ, ದೊಂಬಿ, ವಂಚನೆಯ ಪ್ರಕರಣಗಳಿವೆ. ವರ್ಷದ ಹಿಂದೆಯಷ್ಟೇ ಖ್ಯಾತ ಉದ್ಯಮಿ ಗೋವಿಂದ ಬಾಬು ಪೂಜಾರಿ ಅವರಿಗೆ ಚುನಾವಣಾ ಟಿಕೆಟ್ ಕೊಡಿಸುವುದಾಗಿ ಹೇಳಿ 5 ಕೋಟಿ ರೂಪಾಯಿ ಹಣವನ್ನ ವಂಚಿಸಿದ್ರು. ಪ್ರಕರಣ ದಾಖಲಾಗಿ ಪೊಲೀಸರು ಚೈತ್ರ ಹಾಗೂ ಸಹಚರರಿಂದ 5 ಕೋಟಿ ಹಣವನ್ನ ವಸೂಲಿ ಮಾಡಿದ್ದಾರೆ. ಚೈತ್ರ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿ ಜೈಲು ಸೇರಿದ್ರು. ಹೀಗಿರುವಾಗ ಬಿಗ್ ಬಾಸ್ಗೆ ಕೋಟ್ಯಾಂತರ ಅಭಿಮಾನಿಗಳಿದ್ದಾರೆ. ಖ್ಯಾತ ನಟ ಸುದೀಪ್ ನಿರೂಪಣೆಯಲ್ಲಿ ಮೂಡಿಬರುತ್ತಿದೆ. ಮನೆ ಮನೆಯ ಪ್ರತಿಯೊಬ್ಬರು ಬಿಗ್ ಬಾಸ್ ನೋಡುತ್ತಾರೆ. ಕೇವಲ ಟಿಆರ್ಪಿಗಾಗಿ ಚೈತ್ರ ಕುಂದಾಪುರ ಅವರನ್ನ ಬಳಸಿಕೊಂಡ್ರೆ ಅವರಿಗೆಲ್ಲ ಏನು ಸಂದೇಶ ನೀಡುತ್ತಿದ್ದೀರಿ? ಬಿಗ್ ಬಾಸ್ಗೆ ಆಕೆಯನ್ನ ಆಹ್ವಾನಿಸುವಾಗ ಸುದೀಪ್ ಆಕೆಯನ್ನ ಫೈರ್ ಬ್ರಾಂಡ್ ಎನ್ನುತ್ತಾರೆ. ಆಕೆ ತಾನು ಬಿಗ್ ಬಾಸ್ನ ಇಂದಿನ ಸೀಸನ್ ಅನ್ನ ಜೈಲಿನಲ್ಲಿ ನೋಡಿದ್ದೇನೆ ಎಂದು ಹೇಳುತ್ತಾಳೆ. ಇದೆಲ್ಲ ಸಮಾಜಕ್ಕೆ ಯಾವ ರೀತಿ ಸಂದೇಶ ನೀಡುತ್ತದೆ? ಟಿಆರ್ಪಿಗಾಗಿ ಚೈತ್ರ ಕುಂದಾಪುರ ಅವರನ್ನ ಬಳಸಿಕೊಳ್ಳುವುದನ್ನ ಬಿಟ್ಟು ಒಳ್ಳೆಯ ಸಂಸ್ಕೃತಿ, ಸಂಸ್ಕಾರ ಇರುವ ಸಾಧಕರನ್ನ ಬಳಸಿಕೊಳ್ಳಲಿ. ಈ ದೇಶದಲ್ಲಿ, ರಾಜ್ಯದಲ್ಲಿ ಸಾಕಷ್ಟು ಜನ ಪ್ರತಿಭಾವಂತರು, ಸಾಧಕರು ಇದ್ದಾರೆ. ಅವರನ್ನ ಬಳಸಿಕೊಳ್ಳಿ. ಅದನ್ನ ಬಿಟ್ಟು ಸಮಾಜದ ಮೇಲೆ ದುಷ್ಪರಿಣಾಮ ಬೀರಿದವರನ್ನ ಹಾಗೂ ಬೀರುತ್ತಿರುವವರನ್ನ ಬಳಸಿಕೊಳ್ಳೋದು ಸರಿಯಲ್ಲ. ಅವರು ಅಲ್ಲಿ ಇನ್ನಷ್ಟು ಕಿತ್ತಾಟ ನಡೆಸುವುದನ್ನ ನಾವೆಲ್ಲ ಕುಳಿತು ನೋಡಬೇಕಾದ ಸ್ಥಿತಿ. ನಾನು ಓರ್ವ ವಕೀಲನಾಗಿ ಇದನ್ನ ಖಂಡಿಸುತ್ತೇನೆ. ಹೋರಾಟ ಸಂಘದ ಅಧ್ಯಕ್ಷನಾಗಿ ಇದನ್ನ ಪ್ರತಿಭಟಿಸುತ್ತೇನೆ. ತಕ್ಷಣ ಚೈತ್ರ ಕುಂದಾಪುರಳನ್ನ ಬಿಗ್ ಬಾಸ್ ಮನೆಯಿಂದ ಹೊರಗೆ ಕಳುಹಿಸಿ. ಈ ಬಗ್ಗೆ ಈಗಾಗಲೇ ಕಲರ್ಸ್ ಕನ್ನಡಕ್ಕೆ ನೋಟಿಸ್ ನೀಡಲಾಗಿದೆ. ಮುಂದಿನ ದಿನಗಳಲ್ಲಿ ಕೋರ್ಟ್ನಲ್ಲಿ ಕಾನೂನು ಹೋರಾಟ ಆರಂಭಿಸಬೇಕಾಗುತ್ತದೆ ಎಂದು ಎಚ್ಚರಿಸಿದ್ದಾರೆ. ಚೈತ್ರ ಕುಂದಾಪುರ ಅವರ ಕಾನೂನು ಸಂಕಷ್ಟದ ಬಗ್ಗೆ ನೀವೇನ್ ಹೇಳ್ತೀರಾ? ಇವರು ಬಿಗ್ ಬಾಸ್ ಮನೆಗೆ ಬಂದಿದ್ದು ಎಷ್ಟು ಸರಿ, ಎಷ್ಟು ತಪ್ಪು? ತಪ್ಪದೇ ಕಮೆಂಟ್ ಮಾಡುವುದರ ಮೂಲಕ ನಮಗೆ ತಿಳಿಸಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡುವುದರ ಮೂಲಕ ನಮಗೆ ತಿಳಿಸಿ. ಇನ್ನಷ್ಟು ಬಿಗ್ ಬಾಸ್ನ ಅಪ್ಡೇಟ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.